ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮ್ಗೆಲ್ಲ ONPASSIVE ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೀಟಿಂಗ್ ವಿಮರ್ಶೆ ಶುರು ಮಾಡೋಕ್ಕೂ ಮುಂಚೆ ಈ ವಿಡಿಯೋದ ಕೊನೆಯಲ್ಲಿ ONPASSIVE ಸ್ಕ್ಯಾಮ್ ಬಗ್ಗೆ ಮಾಹಿತಿ ಕೊಡ್ತೀನಿ. ವಿಡಿಯೋನ ಯಾರು ಅರ್ಧಕ್ಕೆ ನಿಲ್ಲಿಸಬೇಡಿ, ಮಿಸ್ ಮಾಡ್ಕೊಂಡ್ರೆ ನಿಮ್ಗೆ ಲಾಸ್ ಆಗುತ್ತೆ. ಎಸ್, ಈಗ ಮೀಟಿಂಗ್ ಕಡೆ ನೋಡೋದಾದ್ರೆ, ಹಾಯ್, ನನ್ನ ಹೆಸರು ಆಶ್ ಮುಫೇರಾ, ನಿಮ್ಮ ಸ್ನೇಹಿತ. ಶೀಘ್ರದಲ್ಲೇ ನಾನ್ ನಿಮ್ಮ ಪ್ರಾಣ ಸ್ನೇಹಿತ ಆಗಬಹುದು. ಈ ಮಾತನ್ನ ಹೇಳ್ತಾ ಇಂದಿನ ತ್ರೀ ಸಿಕ್ಸ್ಟಿ ವೆಬಿನಾರ್ ಮೀಟಿಂಗ್ ನ ಶುರು ಮಾಡ್ತಾರೆ ಸಿಇಒ ಆದ ಆಶ್ ಮುಫೇರಾ ಅವರು. ಇಂದಿನ ಈ ಮೀಟಿಂಗ್ ನಲ್ಲಿ ಮುಖ್ಯವಾಗಿ ಹೇಳಿರುವ ವಿಷಯ ಏನಿದೆ ಅಂತ ಗಮನಿಸೋದಾದ್ರೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು, ಹಾಗೆಯೇ ಮಾಹಿತಿ ಚಿಕ್ಕದಿದ್ರೂ ತುಂಬಾ ಮುಖ್ಯವಾಗಿದೆ. ನಾವು ಚಾಂಪಿಯನ್ಗಳು, ನಾವು ಎಂದಿಗೂ ಛಲ ಬಿಡೋದಿಲ್ಲ, ನಾವು ಅಜೇಯರು. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಬಿಗ್ ಬಿಗ್ ಸರ್ಪ್ರೈಸ್ಗಳು, ಹೊಸ ಅಪ್ಡೇಟ್ಗಳು ಬರಲಿದೆ ಅಂತ ಹೇಳ್ತಾ ಇದ್ರು. ONPASSIVE ಮುಂದಿನ ಹಂತಕ್ಕೆ ಹೋಗ್ತಿರುವ ಮಾಹಿತಿಯನ್ನ ನಿಮ್ಗೆಲ್ಲ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ವಿ, ಆದ್ರೆ ಕೆಲವೊಂದು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀವಿ. ನಾವು ಎಷ್ಟೇ ಹೋಪ್ ಇಟ್ಕೊಂಡಿದ್ರು, ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೆಲವೊಮ್ಮೆ ಬ್ಯಾಡ್ ನ್ಯೂಸ್ಗಳು ಬರ್ತಾ ಇದ್ವು. ಆದ್ರೆ ಅವುಗಳನ್ನೆಲ್ಲ ಡಿಸ್ಕಸ್ ಮಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರು. ಸದ್ಯಕ್ಕೆ ನಮ್ಮ ಗೋಲು ಏನಿದೆ, ನಾವು ಏನು ಸಾಧಿಸಬೇಕು ಅದರ ಹಂತಕ್ಕೆ ಹೋಗ್ತಾ ಇದೀವಿ. ಕೆಲವೊಂದು ತಪ್ಪುಗಳು ನಮ್ಮಿಂದ ಕೂಡ ಆಗಿದೆ, ಅದನ್ನ ನಿಮ್ಮಿಂದ ಆಗಿದೆ ಅಂತ ನಿಮ್ಮ ಮೇಲೆ ಹೊಣೆ ಹಾಕೋದಿಲ್ಲ. ನಾವೇನೇ ಮಾಡಿದ್ರು ಗಿನ್ನಿಸ್ ರೆಕಾರ್ಡ್ ನಲ್ಲಿ ಬರಬೇಕು ಅಂತ ಹೇಳ್ತಾ ಇದ್ರು. ಇನ್ನು ನಾವು ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಪ್ರಿಪೇರ್ ಆಗಿದ್ದೀವಿ. ಜಗತ್ತಲ್ಲಿ ಕರಪ್ಷನ್ ಪೀಪಲ್ಸ್ ಇದ್ದಾರೆ, ಕೈಂಡ್ ಪೀಪಲ್ ಕೂಡ ಇದ್ದಾರೆ. ಕಂಪನಿಗೆ ಕೆಟ್ಟದ್ದು ಬಯಸೋರನ್ನು ಈಗಾಗಲೇ ನಾವು ಕಿತ್ತಾಕಿದ್ದೀವಿ. ಕೆಟ್ಟ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ನಾವೀಗ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಆಗಿದ್ದೀವಿ. ಅದನ್ನ ನೋಡಿ ಅವರು ಡಿಸಪಾಯಿಂಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ನಮ್ಮನ್ನ ಬಿಟ್ಟು ಹೋದಂತ ಎಂಪ್ಲಾಯೀಸ್ ಇರ್ಬೋದು ಅಥವಾ ಫೌಂಡರ್ಸ್ ಇರ್ಬೋದು, ಅವರನ್ನ ಯಾವುದೇ ಕಾರಣಕ್ಕೂ ಅವರಿಗೆ ಮತ್ತೆ ಅವಕಾಶ ಕೊಡಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ರು. ONPASSIVE ಸಿಸ್ಟಮ್ ನ ನಾವು ಮರುಪ್ರಾರಂಭಿಸುವ ಯೋಜನೆಗೆ ಸಂಬಂಧಿಸಿದಂತೆ ಆಶ್ ಅವರು ಮೂರು ವಿಭಾಗಗಳ ಸನ್ನಿವೇಶಗಳನ್ನ ನೀಡಿದ್ದಾರೆ. ಆ ಸನ್ನಿವೇಶಗಳನ್ನ ಎ ಬಿ ಸಿ ಅಂತ ಪ್ಲಾನ್ಸ್ ಗಳನ್ನ ಹಾಕಿ ಇಲ್ಲಿ ನಮ್ಗೆ ನೀಡಿದ್ದಾರೆ. ಎ ಪ್ಲಾನ್ಸ್ ನಲ್ಲಿ ನೋಡೋದಾದ್ರೆ ಒಂದು ವಾರಕ್ಕೆ, ಅಂದ್ರೆ ಒಂದು ವಾರದ ಒಳಗೆ ಅಥವಾ ಈ ತಿಂಗಳ ಒಳಗಾಗಿ, ಈ ತಿಂಗಳ ಎಂಡ್ ವರೆಗೆ ಅದನ್ನ ನಾವು ಮರುಪ್ರಾರಂಭಿಸಬಹುದು ಅಂತ ಹೇಳಿದ್ರು. ಇನ್ನು ಆಪ್ಷನ್ ಬಿ ನಲ್ಲಿ ಇದರ ಚಾನ್ಸಸ್ ತುಂಬಾನೇ ಕಡಿಮೆ ಆದರೂ ಒಂದು ತಿಂಗಳ ಒಳಗಾಗಿನೇ ಮಾಡಬಹುದು ಅಂತ ಹೇಳ್ತಾ ಇದ್ರು. ಇನ್ನು ಸಿ ನಲ್ಲಿ ಚಾನ್ಸ್ ಇರಲ್ಲ, ಯಾಕಂದ್ರೆ ಇದು ಮೂರು ತಿಂಗಳ ಮೂರು ತಿಂಗಳವರೆಗೂ ಆಗುತ್ತೆ ಸಿಸ್ಟಮ್ ನ ರೀಸ್ಟಾರ್ಟ್ ಮಾಡೋಕೆ. ಬಟ್ I hope ನಾವು ಎ ಮತ್ತು ಬಿ ಮೇಲೆ ಜಾಸ್ತಿ ನಂಬಿಕೆ ಇದೆ, ಅಷ್ಟರಲ್ಲಿಯೇ ಎಲ್ಲ ಅಂದುಕೊಂಡಂತೆ ಆಗುತ್ತೆ ಅಂತ ಧೈರ್ಯವಾಗಿ ಪಾಸಿಟಿವ್ ಆಗಿ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಇಂದಿನ ಈ ಮೀಟಿಂಗ್ ನ ಪ್ರಮುಖ ಅಂಶಗಳು ಇದಾಗಿದ್ದವು.
ಈಗ ಮೀಟಿಂಗ್ ಸುದ್ದಿನ ಪಕ್ಕಕ್ಕೆ ಇಟ್ಟರೆ ಆನ್ಪ್ಯಾಸಿವ್ ವಿಚಾರದ ಮೇಲೆ ಫೇಸ್ಬುಕ್ ನಲ್ಲಿ ನಡೆದಿರುವ ಒಂದು ಮಾತಿನ ಚಕಮಕಿ ಇದೆ. ಯು ಎಸ್ ಎದವರಾದ ಅವರು ಫೇಸ್ಬುಕ್ ನಲ್ಲಿ ನಾನು ಅಪ್ಲೋಡ್ ಮಾಡಿದ ವಿಡಿಯೋಗೆ ಆನ್ಪ್ಯಾಸಿವ್ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು. ಕೆಟ್ಟದಾಗಿ ಕಮೆಂಟ್ ಅಂದ್ರೆ ನೆಗೆಟಿವ್ ಆಗಿ ರಿಪ್ಲೈ ಮಾಡಿದ್ರು. ಸ್ಟಾಪ್ ಮಾಡಿ ಪೋಸ್ಟ್ ಮಾಡೋದು, ಇದೊಂದು ಆನ್ಲೈನ್ ಕಂಪನಿ, ಸ್ಕ್ಯಾಮ್ ಇದೆ, ಆನ್ಪ್ಯಾಸಿವ್ ಕೂಡ ಒಂದು ಸ್ಕ್ಯಾಮ್ ಇದೆ ಅಂತ ಕಮೆಂಟ್ ಮಾಡಿದ್ರು. ಸೊ ನಾನಾದಾಗ ರಿಪ್ಲೈ ಕೇಳಿದೆ, ಹೇಗೆ ನೀವು ಸ್ಕ್ಯಾಮ್ ಅಂತ ಹೇಳ್ತೀರಾ ಅಂತ ನಾನು ರಿಪ್ಲೈ ಕೊಟ್ಟಾಗ ಏನು ಪ್ರೂಫ್ ಇದೆ ಅಂತ ಕೇಳಿದೆ. ಅವಾಗ ಅವರು ರಿಪ್ಲೈ ಹೇಳ್ತಾರೆ, ಆಶ್ ಹೇಳೋದು ಎಲ್ಲವೂ ಸುಳ್ಳು, ಹಾಗೆ ಅವರು ಕೆಲಸ ಮಾಡೋದೇ ನಿಜ ಆಗಿದ್ರೆ ಈ ಐದು ವರ್ಷದಲ್ಲೇ ಮಾಡ್ಬೋದಿತ್ತು, ಸುಮ್ಮನೆ ನಿಮ್ಮ ಸಮಯ ವೇಸ್ಟ್ ಮಾಡಬೇಡಿ, ಅವ್ರ ಮೇಲೆ ನೀವು ನಂಬಿಕೆ ಇಟ್ರೆ ಇನ್ನು ಇಪ್ಪತ್ತು ವರ್ಷ ಆದ್ರೂ ಆ ಕೆಲಸ ಆಗಲ್ಲ ಅಂತ ರಿಪ್ಲೈ ಮಾಡಿದ್ರು. ಹಾಗೆ ಕಂಪನಿಯಲ್ಲಿ ಕೆಲಸ ಮಾಡೋರ್ಗೆ ಎರಡು ಮಂತ್ ಇಂದ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಕೂಡ ಹೇಳಿದ್ರು. ಅದಕ್ಕೆ ನಾನ್ ರಿಪ್ಲೈ ಮಾಡಿದೆ, ನಿಮ್ ಹತ್ರ ಏನು ಪ್ರೂಫ್ ಇದೆ ಅಂತ ಕೇಳಿದೆ. ಮುಖ್ಯವಾಗಿ ನಿಮಗೆ ಕಂಪನಿ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಗ್ರೂಪ್ ಅಲ್ಲಿ ಯಾಕಿದ್ದೀರಾ, ಇಷ್ಟೆಲ್ಲ ಕ್ವಶನ್ ನ ಯಾಕೆ ಮಾಡ್ತಿದ್ದೀರಾ ಅಂತ ನಾನ್ ಕೇಳಿದೆ. ಅದಕ್ಕೆ ಅವರಿಂದ ಯಾವುದೇ ರೆಸ್ಪಾನ್ಸ್ ಕೂಡ ಬರ್ಲಿಲ್ಲ. ಸೊ ಇಷ್ಟೇ, ಸುಮ್ ಸುಮ್ನೆ ಇಲ್ದೇ ಇರೋದನ್ನೆಲ್ಲ ಹೇಳಿ ಕಂಪ್ನಿ ಮೇಲೆ ಇರೋ ನಂಬಿಕೆ ಕಳೆದು ಹೋಗೋ ಹಾಗೆ ಮಾಡ್ತಾ ಇದ್ದಾರೆ. ಅವ್ರು ಹೇಳಿರೋ ಹಾಗೆ ಇಪ್ಪತ್ತು ವರ್ಷ ಕಾಯ್ಬೇಕು ಅಂತ ಹೇಳಿದ್ದಾರೆ ಅಲ್ವಾ, ಕಾಯೋಣ, ಕಳೆದುಕೊಳ್ಳೋದೇನಿದೆ ಏನಿಲ್ಲ. ಯಾಕಂದ್ರೆ ಈಗ ಕಂಪನಿ ನಮ್ ಕಡೆಯಿಂದ ಹಣ ಕೇಳ್ತಿಲ್ಲ, ನಂಬಿಕೆ ಇಡಿ ಅಂತ ಮಾತ್ರ ಕೇಳ್ತಾ ಇದೆ. ಅಂಡ್ ಹಣ ಗಳಿಸೋದು ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಅಂಡ್ ಮುಖ್ಯವಾಗಿ ಈಗ ಬಂದಿರೋ ಮಾಹಿತಿ ಮತ್ತು ಅಪ್ಡೇಟ್ಸ್ ನ ನೋಡ್ತಾ ಇದ್ರೆ ಖಂಡಿತ ನಾವು ವಿನ್ ಆಗ್ತೀವಿ. ನಂಬಿಕೆ ಇಡಿ ಈ ಕಂಪನಿ ಮೇಲೆ, ನಂಬಿಕೆ ಇಡಿ ನಿಮ್ಮ ಮೇಲೆ ಅಂತ ಹೇಳ್ತಾ ಈ ಸಂಚಿಕೆಯ ವೆಬಿನಾರ್ ಮೀಟಿಂಗ್ ನ ವಿಮರ್ಶೆಯನ್ನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಈಗ ಮುಗಿಸ್ತಾ ಇದ್ದೀನಿ. Thank you.